ನಮ್ಮಲ್ಲಿ ಈ ವರ್ಷದಲ್ಲಿ ನಾವು ತುಂಬ ಜಾಸ್ತಿ ಡಿಮ್ಯಾಂಡನ್ನು ನೋಡ್ತಾ ಇದ್ದೀವಿ. ಅದಕ್ಕೆ ಲಾಸ್ಟ್ ಇಯರು ನಮ್ಮಲ್ಲಿ ಬರ ಇತ್ತು, ಅದೊಂದು ಕಾರಣವಾಗಿತ್ತು. ಈ ವರ್ಷ ನೋಡಿದರೆ ಅದನ್ನು ಮಳೆ ಮಳೆ ಜಾಸ್ತಿ ಇರುವುದರಿಂದ ಮತ್ತು ನೀರ ಲಭ್ಯತೆ ಜಾಸ್ತಿ ಇರುವುದರಿಂದ ಇನ್ನೂ ಜಾಸ್ತಿ ನಮಗೆ ಕನ್ಸಂಪ್ಷನ್ ಜಾಸ್ತಿ ಆಗಿದೆ. ಮತ್ತು ವಿಶೇಷವಾಗಿ ಕೆಲವು ಜಿಲ್ಲೆಗಳಲ್ಲಿ ಮೂವತ್ತು ಪರ್ಸೆಂಟ್ ತನಕ ರಬಿ ಏರಿಯಾ, ಎರಡನೇ ಬೆಳೆ ಇದೆಯಲ್ಲ, ಎರಡನೇ ಬೆಳೆ ಕ್ಷೇತ್ರ ಕೂಡ ಜಾಸ್ತಿ ಆಗಿದೆ. ಈ ಒಂದು ಕಾರಣದಿಂದ ನಮ್ಮಲ್ಲಿ ಬೇಡಿಕೆ ಜಾಸ್ತಿ ಆಗಿದೆ. ಅದರ ಜೊತೆಗೆ it's early onset of summer ಅಂತ ಹೇಳ್ಬೋದು. ಏಕೆಂದರೆ ಜಾನ್ವರಿನಲ್ಲಿ ನಮಗೆ ನಮಗೆ ಹೆಚ್ಚು ಟೆಂಪ್ರೇಚರ್ ಬರ್ತಕ್ಕಂಥದ್ದು. ಇನ್ಫ್ಯಾಕ್ಟ್ ಮೂವತ್ತೊಂದು ಜಾನ್ವರಿ ಕೂಡ ನಮಗೆ ಹೆಚ್ಚಿನ ಒಂದು ಲೋಡ್ ಬರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ನಾವು what are we doing on this matter, ಈಗಾಗಲೇ ಅವರು ಹೇಳಲಾಗಿದೆ. ಈ ವರ್ಷದ ಸಿದ್ಧತೆ ನಾವು ಈಗಾಗಲೇ ಮಾಡಿದ್ದೀವಿ. ಅದರ ಬಗ್ಗೆ ನಾನು ಪುನಃ ವಿವರಣೆ ಕೊಡಲಿಕ್ಕೆ ಹೋಗೋದಿಲ್ಲ. ಆದರೆ what is required is in the future also, ಬರುವ ವರ್ಷಗಳಲ್ಲಿ ಕೂಡ ಇದೇ ರೀತಿಯಲ್ಲಿ ಇನ್ಕ್ರೀಸ್ ಆಗುವಂಥದ್ದು ಸಾಧ್ಯತೆ ಇದೆ. ಅದಕ್ಕೆ ಏನು ಪೂರ್ವ ಸಿದ್ಧತೆಯನ್ನು ಮಾಡಬೇಕು? ವಿಶೇಷವಾಗಿ ಕೆಲವು ಪ್ರಾಜೆಕ್ಟ್ಸ್ಗಳು ತಮಗೆ ಗೊತ್ತಿರುವ ಹಾಗೆ ಪವರ್ ಸೆಕ್ಟರ್ನಲ್ಲಿ most of the projects require lot of time, gestation period ಇರುತ್ತೆ. ಒಂದು ಸೋಲಾರ್ ಪ್ಲಾಂಟ್ಸ್ ಇದ್ದರೆ ಸಾಮಾನ್ಯವಾಗಿ ಒಂದು ವರ್ಷ ಬೇಕಾಗೋದು. ಥರ್ಮಲ್ ಪ್ಲಾಂಟ್ಸ್ ಅಥವಾ ಟ್ರಾನ್ಸ್ಮಿಷನ್ ಪ್ರಾಜೆಕ್ಟ್ಸ್ ಇದ್ದರೆ ಮೂರು ಮೂರು ವರ್ಷ ತನಕ, ಮೂರು ನಾಲ್ಕು ವರ್ಷ ತನಕನೂ ಹೋಗುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ಮುಂಚಿತವಾಗಿರ್ತಕ್ಕಂಥ ಪ್ಲ್ಯಾನಿಂಗ್ ಮಾಡ್ತಕ್ಕಂಥದ್ದು, ರಿಸೋರ್ಸ್ ಅಡಿಕ್ವೆಸಿ ಪ್ಲಾನ್ ಅಂತ ಹೇಳಿ ಒಂದು ಸಮಗ್ರವಾಗಿರ್ತಕ್ಕಂಥ ಒಂದು ಡಾಕ್ಯುಮೆಂಟನ್ನು ನಾವು ಪ್ರಿಪೇರ್ ಮಾಡಿದ್ದೀವಿ. ಅದಕ್ಕೆ ಅದನ್ನು ಕ್ರಿಯಾನ್ವಯನ ಮಾಡುವ ಸಲುವಾಗಿ, ಎಕ್ಸಿಕ್ಯೂಟ್ ಮಾಡುವ ಸಲುವಾಗಿ ಒಂದು ಹೈ ಲೆವೆಲ್ ಕಮಿಟಿಯನ್ನು ಕೂಡ ರಚನೆ ಮಾಡಿದ್ದೀವಿ. ಅದರಲ್ಲಿ ಥರ್ಮಲ್ ಆಗಲಿ ಅಥವಾ ವಿಂಡ್, ಸೋಲಾರ್ ಆಗಲಿ ಎಲ್ಲ ಥರದ ಒಂದು ಅವಶ್ಯಕತೆಗಳನ್ನು ಅದನ್ನು ನಾವು ಗುರುತು ಮಾಡಿದ್ದೀವಿ ಮತ್ತು ಅದಕ್ಕೆ ಆ ದಿಕ್ಕಿನಲ್ಲಿ ಈಗಾಗಲೇ ಕ್ರಮಗಳನ್ನು ಕೂಡ ಕೈಗೊಂಡಿದ್ದೀವಿ. ಸ್ಟೋರೇಜ್ ಒಂದು ದೊಡ್ಡವಾಗಿರ್ತಕ್ಕಂಥದ್ದು ವಿಷಯ. ಏಕೆಂದರೆ ನಮ್ಮ ರಾಜ್ಯದಲ್ಲಿ ಈಗಾಗಲೇ ಸೋಲಾರ್ ಸಾಕಷ್ಟಿದೆ, ಇನ್ನೂ ಜಾಸ್ತಿ ಸೋಲಾರ್ನು ಬರ್ತಾ ಇದೆ. ಸೋಲಾರ್ ಹೆಚ್ಚು ಸ ಬಂದವಾಗ ಡೇ ಟೈಮ್ನಲ್ಲಿ ವಿಶೇಷವಾಗಿ ನಮಗೆ it may lead to system overload. ಆ ಸಿಸ್ಟಮ್ ಓವರ್ಲೋಡನ್ನು ಪ್ರಿವೆಂಟ್ ಮಾಡುವ ಸಲುವಾಗಿ ಒಂದು ಟ್ರಾನ್ಸ್ಮಿಷನ್ ಸಿಸ್ಟಮನ್ನು ಅಪ್ಗ್ರೇಡ್ ಮಾಡಬೇಕು, ಅವರು ಬ್ರೀಫಾಗಿ ಹೇಳಿದ್ದಾರೆ. ಈಗಾಗಲೇ ಅದರ ಜೊತೆಗೆ ನಾವು ಡಿಸೆಂಟ್ರಲೈಸ್ಡ್ ಸೋಲಾರ್ ಮಾಡಿದರೆ, ಕುಸುಮ್ ಸಿನಲ್ಲಿ ಡಿಸೆಂಟ್ರಲೈಸ್ ಸೋಲಾರ್ ಮಾಡೋಕ್ಕೆ ಹೊರಟಿದ್ದೀವಿ. ಅದು ಮಾಡಿದರೆ ರೈತರಿಗೂ ಕೂಡ ಒಳ್ಳೆಯದಾಗತ್ತೆ, ಅವ್ರಿಗೆ ಡೇ ಟೈಮ್ ಪವರ್ ಸಿಗುತ್ತೆ ಮತ್ತು ನಮಗೆ ಕೂಡ ಸ್ಥಳೀಯವಾಗಿ ಉತ್ಪಾದಿಸಿದ ವಿದ್ಯುತ್ತನ್ನು ಅಲ್ಲಲ್ಲಿ ಅವ್ರು ಬಳಕೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಈ ಥರದ ಒಂದು ಕುಸುಮ್ ಸಿ ಬಗ್ಗೆ ಒಂದು ಬಹಳ ಒತ್ತನ್ನು ನಾವು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಟ್ರಾನ್ಸ್ಮಿಷನ್ ಸಿಸ್ಟಮ್ ಅಪ್ಗ್ರೇಡೇಷನ್ ಮಾಡ್ತಕ್ಕಂಥದ್ದು ಈಗಾಗಲೇ K P T C L ತನ್ನ ವತಿಯಿಂದ ತನ್ನ ಸಂಪನ್ಮೂಲಗಳ ಮೂಲ ಮೂಲಕ ಮಾಡ್ತಾಯಿದ್ರು. What we are now trying to do is to attract private enterprise. Bharat ಸರ್ಕಾರದವರು ಈಗಾಗಲೇ ಶುರು ತೆಗೆದು ಶುರು ಮಾಡಿದ್ದಾರೆ.
ಅಂದರೆ we are taking up tariff based bidding. Tariff based ಬಿಡ್ಡಿಂಗ್ನಲ್ಲಿ ಪ್ರೈವೇಟ್ನವರು ತಮ್ಮ ಬಂಡವಾಳವನ್ನು ಹಾಕಿ ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ. ಅದಕ್ಕೆ ಟ್ಯಾರಿಫ್ ಆಧಾರದ ಮೇಲೆ ಅವರಿಗೆ ಒಂದು ಆ, ನಾವು ಕಂಪನ್ಸೇಟ್ ಮಾಡ್ತಕ್ಕಂಥದ್ದು ಇದೆ. So these are some of the issues. Battery energy storage is another major issue. ಕೆಲವು ಪ್ರಮುಖವಾಗಿರ್ತಕ್ಕಂಥ ರಾಜ್ಯಗಳು ಗುಜರಾತ್, ರಾಜಸ್ಥಾನ್, ಆ, ಮ- ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಇನ್ನೂ ಒಂದೆರಡು ರಾಜ್ಯಗಳು, Tamil Nadu ಮತ್ತು ಆ, ಬೇರೆ ರಾಜ್ಯಗಳು, they have started on the battery energy storage.
Tamil Nadu, Kerala, Kerala.
Bharat ಸರ್ಕಾರ ಕೂಡ ಇದಕ್ಕೆ ಒತ್ತುವನ್ನು ಕೊಟ್ಟು ಅದಕ್ಕೆ ಒಂದು ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಇರ್ತಕ್ಕಂಥದ್ದು ಒಂದು ಆ, ಒಂದು ವ್ಯವಸ್ಥೆಯನ್ನು ತಂದಿದ್ದಾರೆ. ಆ ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಇದ್ದರೆ ಕ್ಯಾಪಿಟಲ್ ಕಾಸ್ಟಿನ ಒಂದು ಭಾಗವನ್ನು, ಅಂದಾಜು ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಭಾಗವನ್ನು ಭಾರತ ಸರ್ಕಾರ ಬಳಸ್ಕೊಳ್ಳುತ್ತೆ. So that will lead to lowering of the cost of the battery energy, and progressively we will see storage will be absolutely necessary. ರಾಜ್ಯ ಸರ್ಕಾರದಲ್ಲಿ ಈಗಾಗಲೇ ಕರ್ನಾಟಕ ಪವರ್ ಕಾರ್ಪೊರೇಷನ್ದ ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ ಸಲುವಾಗಿ ಅದಕ್ಕೆ ಒಪ್ಪಿಗೆಯನ್ನು ನೀಡಲಾಗಿದೆ ಮತ್ತು ಅದು ಭಾರತ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿದೆ. ಅದೇ ರೀತಿಯಲ್ಲಿ ಇನ್ನೂ ಕೆಲವು ಪ್ರಾಜೆಕ್ಟ್ಗಳನ್ನು ಅದು ಡೀಪ್ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ತಕ್ಕಂಥದ್ದನ್ನು ನಾವು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. So this is all to ensure energy security of the state. ನಮ್ಮ ರಾಜ್ಯದಲ್ಲಿ ಯಾವ ರೀತಿಯಲ್ಲಿ ಆದರೂ ಕೂಡ ವಿದ್ಯುತ್ ಕ್ಷಾಮ ಅಥವಾ ವಿದ್ಯುತ್ತಿನ ಆ, ಪೂರ್ವ ಸಿದ್ಧತೆಗೆ ಯಾವುದೇ ಒಂದು ಪ್ರಶ್ನೆ ಬರಬಾರ್ದು ಅಂತ ಉದ್ದೇಶದಿಂದ ಅದೆಲ್ಲ ಮಾಡ್ತಾಯಿದ್ದೀವಿ, ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಮತ್ತು ಬರುವ ದಿನಗಳಲ್ಲಿ ಇನ್ನೊಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ಆ, ಕ್ರೆಡೆಲ್ ಮತ್ತು Bescomನವರು ಇತ್ತೀಚಿನ ದಿನಗಳಲ್ಲಿ ಶುರು ಮಾಡಿದ್ದಾರೆ. ಎಲ್ ಇ ಡಿ ಲೈಟ್ಸು ಮತ್ತು ಎನರ್ಜಿ ಎಫಿಷಿಯಂಟ್ ಲೈಟ್ಸ್ ಜೊತೆಗೆ ಆ, ಒಂದು B L D C fans. ಈ B L D C fans ಏನಾಗಿದೆ, ಫ್ಯಾನ್ಸನ್ನು ಹೊಸ ಟೆಕ್ನಾಲಜಿಯನ್ನು ಬಳಕೆ ಮಾಡಿದವಾಗ ಲೋವರ್ ಸ್ಪೀಡ್ಸ್ನಲ್ಲಿ ಮೂರು ಮೆಗಾವಾಟು, ಐದು ಮೆಗಾವಾಟ್, ಹತ್ತು ಮೆಗಾವಾಟ್ ತನಕ ಮಾತ್ರ ಕನ್ಸಂಪ್ಷನ್ ಆಗ್ತಕ್ಕಂಥದ್ದು ಒಂದು ಫ್ಯಾನ್ಸನ್ನು ಕೂಡ ಬಂದಿದೆ. ಈಗಾಗಲೇ ಪಾಪ್ಯುಲರ್ ಆಗ್ತಾ ಇದೆ, ಕಾಸ್ಟ್ ಕೂಡ ಕಡಿಮೆ ಆಗಿದೆ. ನಾನು ಜನರಲ್ಲಿ ಇಷ್ಟೇ ಹೇಳ್ತೀನಿ, ಅದನ್ನು ಮಿತವ್ಯಯತೆಯಿಂದ ವಿದ್ಯುತ್ತನ್ನು ಬಳಕೆ ಮಾಡ್ತಕ್ಕಂಥದ್ದು. Not that we cannot generate more power, we cannot arrange more power, but it is in the larger interest. ನಮ್ಮ ನಮ್ಮ ನೆಲ, ನಮ್ಮ ಆ, ಜನರನ್ನು ನಾವು ಕಾಪಾಡ್ಕೊಂಡು ಹೋಗೋದಾದರೆ ಆ ವಿದ್ಯುತ್ತನ್ನು ಆದಷ್ಟು ಮಿತವ್ಯಯತೆಯಿಂದ ಬಳಕೆ ಮಾಡ್ತಕ್ಕಂಥದ್ದು ನಾವು ಒಂದು ಕೊಡ್ತೀವಿ. ಆ, ಈ ವಿಷಯದಲ್ಲಿ ಈಗಾಗಲೇ ಹೇಳಲಾಗಿದೆ ಆ, ಮತ್ತು ಆ, ನಾನು ಇನ್ನೊಮ್ಮೆ ಹೋಗೋ ಹೇಳೋಕ್ಕೆ ಹೋಗೋದಿಲ್ಲ. Is there anything else which you like to say? Bescom covers? Fine. So any issues, any questions on this matter?
Sir, ಕೊರತೆ ಎಷ್ಟಿದೆ ಸರ್, ವಿದ್ಯುತ್ ಕೊರತೆ?
ನಾವು ವಿದ್ಯುತ್ ಕೊರತೆ ಅಂದರೆ ನಮ್ಮಲ್ಲಿ ಕೊರತೆ ಇಲ್ಲ, ಆದರೆ ಬೇಡಿಕೆ ಹೆಚ್ಚಾಗ್ತಾ ಇದೆ. ಆ ಬೇಡಿಕೆ ಹೆಚ್ಚು ಆಗ ಆಗದ ಹಾಗೆ ನಾವು ಏನಾಗಿದೆ ಅಂದರೆ ಅದಕ್ಕೆ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ನಮಗೆ ಒಂದು ಸಾವಿರ ಮೆಗಾವಾಟ್ ಒಂದು ವೇಳೆ ಜಾಸ್ತಿ ಆದರೆ ಈ ವರ್ಷದಲ್ಲಿ ಎರಡು ಸಾವಿರ ಮೆಗಾವಾಟ್ ಜಾಸ್ತಿ ಆಗ್ತದೆ ಅಂತ ಹೇಳಿ ನಾವು ಅಪೇಕ್ಷೆ ಪಟ್ಟಿದ್ದೀವಿ. ಆ ಪ್ರಕಾರವೇ ಆಗ್ತಾಯಿದೆ. ಅಂದರೆ we are able to estimate. Estimation ಇರಲಾರ್ದೆ sudden ಆಗಿ ಜಂಪ್ ಆದರೆ, ಕೊರತೆ ಆದರೆ ಅದು ಬೇರೆ ಮಾತು. ಆದರೆ ಯಾವಾಗಲೂ ನಾವು ಅದಕ್ಕೆ ಒಂದು ಕನ್ಸರ್ವೇಟಿವ್ ಎಸ್ಟಿಮೇಟನ್ನು ಇಟ್ಕೊಂಡು ಅದಕ್ಕೆ ಒಂದು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀವಿ.
ಸರ್, ಈಗ ಎಷ್ಟು ಬೇಡಿಕೆ ಇದೆ ಅಷ್ಟು ಕೂಡ ಸಪ್ಲೈ ಆಗ್ತಾ ಇದೆಯಾ?
ಸೊ ಹೌದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಎಷ್ಟು ಬೇಡಿಕೆ ಇದೆ ಅಷ್ಟಕ್ಕೆ ಬ ತಕ್ಕಂತೆ ನಾವು ಸಪ್ಲೈ ಮಾಡ್ತಾಯಿದ್ದೀವಿ. ಯಾವ ರೀತಿಯಲ್ಲಿಯೂ ಕೂಡ ಯಾವ ರೀತಿಯಲ್ಲಿಯೂ ಕೊರತೆ ಇಲ್ಲ.
ಸರ್, ಈಗ ಸೌರ ವಿದ್ಯುತ್ ಸ್ಥಾಪಿತ ಕೆಪಾಸಿಟಿ ಎಷ್ಟಿದೆ, ಅಟ್ ಪ್ರೆಸೆಂಟ್ ಎಷ್ಟು ಇದಾಗ್ತಿದೆ ಪವನ ವಿದ್ಯುತ್ ಮತ್ತು ಸರ್?
ಹಾಂ, ಸೊ ಅದು ಏನಾಗಿದೆ ಅಂದರೆ, ಒಂದು ಮಾತು ತಮಗೆಲ್ರಿಗೂ ನಾನು ಹೇಳ ಬಯಸುತ್ತೇನೆ. ಈ ರಿನ್ಯೂಯಬಲ್ ಪವರ್ ನಾವು ಏನು ಹೇಳ್ತೀವಿ, ಅದರಲ್ಲಿ ಸೋಲಾರ್ ಮತ್ತು ವಿಂಡ್ ಸೇರುತ್ತೆ. ಸೋಲಾರ್ ಮತ್ತು ವಿಂಡ್ನಲ್ಲಿ one of the issues is intermittency. Intermittency ಹೇಳಿದರೆ ಅದನ್ನು ಯಾವ ಸಮಯದಲ್ಲಿ ಎಷ್ಟು ಬರುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. It depends on the natural reasons. ಗಾಳಿ ಜಾಸ್ತಿ ಆದವಾಗ ಅಥವಾ ಸೂರ್ಯ ಶಕ್ತಿಯನ್ನು ಜಾಸ್ತಿ ಆದವಾಗ ಅಥವಾ ಮೋಡ ಬಂದವಾಗ ಬೇರೆ ಬೇರೆ ರೀತಿಯಲ್ಲಿ ರಿಸಲ್ಟ್ಸ್ ಇರುತ್ತೆ. ಸೊ ಸೌರಶಕ್ತಿನಲ್ಲಿ ಇರ್ತಕ್ಕಂಥದ್ದು
Nine thousand two hundred twelve, nine thousand two hundred twelve
nine thousand two hundred eleven
twelve
megawatt commission ಆಗಿದೆ ನಮ್ಮಲ್ಲಿ. Nine thousand two hundred eleven megawatt commission ಆಗಿದೆ ಮತ್ತು ಆ ಪವರನ್ನು ನಾವು ಬಳಕೆ ಮಾಡ್ತಾಯಿದ್ದೀವಿ. ಬಹುಶಃ ಪೀಕ್ ಟೈಮ್ನಲ್ಲಿ ಒಂದು ದಿನದಲ್ಲಿ ಸರಾಸರಿ ಒಂದು ಆರು ಸಾವಿರ ಎಂಟುನೂರು ಮೆಗಾವಾಟ್ ತನಕ ಉತ್ಪಾದನೆ ಆಗುತ್ತೆ ಅಂತೇಳಿ ನಾವು ವೀಕ್ಷಣೆ ಮಾಡಿದ್ದೀವಿ.
Yes,
Sometimes it may fall less also. ಮೋಡ ಬಂದವಾಗ ಅಥವಾ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆನೂ ಆಗುತ್ತೆ. ಅದೇ ರೀತಿಯಲ್ಲಿ ವಿಂಡ್ನಲ್ಲಿ ಆರು ಸಾವಿರ ಆರುನೂರ ಇಪ್ಪತ್ತೇಳು ಮೆಗಾವಾಟ್ ಕಮಿಷನ್ ಆಗಿದೆ. ಅದನ್ನು ಕೂಡ ಈ ಸಮಯದಲ್ಲಿ ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಮ ವಿಂಡ್ ಪವರ್ ಉತ್ಪಾದನೆ ಕಡಿಮೆ ಆಗುತ್ತೆ.
ಕಡಿಮೆ
ಸೊ ಅದು ಆರು ಸಾವಿರ ಆರುನೂರು ಮೆಗಾವಾಟ್ ಇದ್ದರೆ ಬಹುಶಃ we may get around
one thousand five hundred.
one thousand to one thousand five hundred. ಕೆಲವೊಮ್ಮೆ it can go to double digit also. ಅಂದರೆ ನೂರು ಮೆಗಾವಾಟ್ಗಿಂತನೂ ಕಡಿಮೆ ಆಗೋ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ನಮ್ಮ ಪವರ್ ಪ್ಲಾನಿಂಗನ್ನು ಮಾಡ್ತಾ ಇರುವಾಗ ನಾವು ಇದೆಲ್ಲ ಅಡೆತಡೆಗಳನ್ನು, ಇದೆಲ್ಲ ಅನ್ಸರ್ಟನಿಟೀಸ್ಗಳನ್ನು ಗಮನದಲ್ಲಿ ಇಟ್ಕೊಂಡು ನಾವು ಅದಕ್ಕೆ ಪ್ಲಾನಿಂಗ್ ಮಾಡ್ತೀವಿ. And the base load is very very important. ಆ ಬೇಸ್ ಲೋಡ್ನಲ್ಲಿ ಥರ್ಮಲ್ ಮತ್ತು ಬರುವ ದಿನಗಳಲ್ಲಿ ಕೇಂದ್ರ ಸರ್ಕಾರದವರು ನ್ಯೂಕ್ಲಿಯರ್ ಪವರ್ ಕೂಡ ಹೇಳೋಕ್ಕೆ ಹೊರಟಿದ್ದಾರೆ. ಅದರ ಬಗ್ಗೆ ಚಿಂತನೆ ನಡೀತಾ ಇದೆ. ಆದರೆ ಬೇಸ್ ಲೋಡ್ ಆ್ಯಡ್ ಮಾಡುವ ಸಲುವಾಗಿ ಅದು ಅದನ್ನು ಕೂಡ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಷಯ. ಏಕೆಂದರೆ ಸೋಲಾರ್ ಪವರ್ ಇಲ್ಲದೆ ಇರುವಾಗ ಅಥವಾ ಬಿಸಿಲು ಇಲ್ಲದೆ ಇರುವಾಗ ಮತ್ತು ವಿಂಡ್ ಇಲ್ಲದೆ ಇರುವಾಗ ಪವರ್ ಸಪ್ಲೈ ಮಾಡೋದು ಹೇಗೆ? That all will come through the base load. So ಆ ಬೇಸ್ ಲೋಡನ್ನು ಮ್ಯಾನೇಜ್ ಮಾಡ್ತಕ್ಕಂಥದ್ದು ಆ ದಿಕ್ಕಿನಲ್ಲಿ ಕ್ರಮ.
ಸರ್, ಈ ಕಲ್ಲಿದ್ದಲು ಸಂಗ್ರಹ ಹೆಂಗಿದೆ ಸರ್?
ಕಲ್ಲಿದ್ದಲು ಸಂಗ್ರಹ ಚೆನ್ನಾಗಿದೆ. ನಮ್ಮಲ್ಲಿ ಸರಾಸರಿ ಹದಿನೈದು ದಿನ ಕಲ್ಲಿದ್ದಲು ಸಂಗ್ರಹ ಇದೆ. ಎಲ್ಲ ಮೂರು ಪ್ಲಾಂಟ್ಸ್ಗಳು ನಮ್ಮಲ್ಲಿ ರಾಯಚೂರು, ಯರ್ಮರಸ್ ಮತ್ತು ಬಳ್ಳಾರಿ, ಈ ಮೂರು ಪ್ಲಾಂಟ್ಗಳಲ್ಲಿ ಕೂಡ ಯಾವ ರೀತಿಯಲ್ಲಿ ಕೊರತೆ ಇಲ್ಲ. ನಮ್ಮಲ್ಲಿ ಬಹುಶಃ ಮಳೆಗಾಲದಲ್ಲಿ ಬರೀ ದಿನಕ್ಕೆ ಆರು ರೇಕ್ಸು ಅಥವಾ ಆರು ಟ್ರೈನ್ಸ್ ಲೋಡ್ ಕಲ್ಲಿದ್ದಲು ನಮ್ಮಲ್ಲಿ ಬರ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಹದಿನಾಲ್ಕು ತನಕ ನಾವು ಅದನ್ನು ಏರಿಸಿದ್ದೀವಿ. ಅಂದರೆ ಎಲ್ಲ ಕೋಲ್ ಫೀಲ್ಡ್ಸಿಂದ ಹೆಚ್ಚು ಕೋಲ್ ಪಡೆಯುವಂಥದ್ದು. ಅದೇ ರೀತಿಯಲ್ಲಿ ಬಳಕೆನೂ ಜಾಸ್ತಿ ಆಗಿದೆ. ಏಕೆಂದರೆ all it's a record time consumption, record time generation by the Karnataka Power Corporation in terms of thermal power. ಮತ್ತು ಅದು ಅದ್ರ ಜೊತೆಗೆ ಬಹುಶಃ ಹೈಡ್ರೋ ಪವರ್ ಕೂಡ ನೋಡಿದರೆ, ಸೇರಿಸಿದರೆ it will be a record generation by Karnataka Power Corporation both both for both hydro as well as thermal power this year. So ಅದಕ್ಕೆ ನಮ್ಮ ಜನ್ರೇಷನು ಚೆನ್ನಾಗಿದೆ, ನಮ್ಮಲ್ಲಿ ಕೋಲ್ ಸ್ಟಾಕ್ಸ್ ಚೆನ್ನಾಗಿದೆ, there is no problem.
Sir, ಸ್ಮಾರ್ಟ್ meter ಹಗರಣ ಅಂತ ತುಂಬಾನೇ ಕೇಳಿ ಬರ್ತಾ ಇದೆ, ನಿಮಗೆ ಗೊತ್ತಿರಲಿಲ್ಲ ಸರ್ ಅದು?
ಸ್ಮಾರ್ಟ್ ಮೀಟರ್ ಏನು ಅಂತ ಹೇಳಿ ಅದ್ರ ಬಗ್ಗೆ ಬಹುಶಃ ಪಂಕಜ್ ನೀವು ನೀವು ಹೇಳ್ತೀರಾ?
ಸರ್, ಉದ್ದೇಶ ಏನು sir ಅದು?
I'll I'll
ಉದ್ದೇಶ
ಸ್ಮಾರ್ಟ್ ಮೀಟರ್
explain.
ಬೇರೆ ರಾಜ್ಯಗಳು ಹೋಲಿಸಿದ್ರೆ.
ನೀವು ಹಾಕಿದ ಉದ್ದೇಶ ಏನು ಅಂತ?
ಹಾಂ, ಹೇಳ್ತೀನಿ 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 Pankaj, ನೀವು ಎಕ್ಸ್ಪ್ಲೇನ್ ಮಾಡಿ, ಆಮೇಲೆ ಉಳಿದೆಲ್ಲ ವಿಷಯ ಆಮೇಲೆ ನಾನು
I'll I'll explain. I'll explain. Yeah. So ನಿಮ್ಮ ನಮ್ಮ ಈಗ ಮೀಟರ್ ನೋಡುವಾಗ ಮುಂಚೆ ನಿಮ್ಮ ಎಲೆಕ್ಟ್ರೋ ಮೆಕ್ಯಾನಿಕಲ್ ಮೀಟರ್ ಇತ್ತು, ರೋಟೇಟ್ ಡಿಸ್ಕ್ ರೋಟೇಟಿಂಗ್ ಟೈಪ್. ಅದಕ್ಕೆ shift next shift phase or next change was electronic meter ಅಥವಾ ಸ್ಟ್ಯಾಟಿಕ್ ಮೀಟರ್. ಅದರ ಅರ್ಥ ಯಾವುದು ಮೂವಿಂಗ್ ಪಾರ್ಟ್ ಇರಲ್ಲ, ಸ್ಟ್ಯಾಟಿಕ್ ಮೀಟರ್ ಇರ್ತದೆ. ಅದು ಎಲೆಕ್ಟ್ರೋಸ್ಟ್ಯಾಟಿಕ್ ಮೀಟರ್ ಅಥವಾ ಸ್ಟ್ಯಾಟಿಕ್ ಮೀಟರ್ ಇದಕ್ಕೆ ಹೇಳ್ತಾರೆ. ನಾವು Government of India and Central Electricity Authority C E A ಅವರು ಸುಮಾರು ಮೂರು ವರ್ಷ ಮುಂಚೆ ಒಂದು ಆ, ಅದು ನೋಟಿಫಿಕೇಷನ್ ಮಾಡಿದ್ದಾರೆ ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಅವರು ಒಂದು ಸ್ಕೀಮ್ ಕೂಡ ತಂದಿದ್ದಾರೆ ಆರ್ ಡಿ ಎಸ್ ಎಸ್ ಹೆಸರಿನಲ್ಲಿ, Revamped Distribution System Scheme R D S S. ಅದರೊಳಗೆ ಎಲ್ಲ ರಾಜ್ಯದಲ್ಲಿ ನಾವು ಎಲೆಕ್ಟ್ರಾನಿಕ್ ಮೀಟರ್ ಬದಲಾವಣೆ ಮಾಡಿಕೊಂಡು ನಾವು ಸ್ಟ್ಯಾಟ್ ಇದು ಆ, ನಮ್ಮ ಸ್ಮಾರ್ಟ್ ಮೀಟರ್ಸ್ ಹಾಕಬೇಕು. ನಾವು smart meter, how it is different from a electronic meter, let us understand.